ದೇವಿ ನಿನ್ನ ವರದಿಂದಲೇ ನನ್ನ ಜನನ, ನಿನಗೆ ನನ್ನ ಕೋಟಿ ಕೋಟಿ ನಮನ.
ಹಾಂ ಹಾಂ
ಯಾವ ಟೈಮ್ನಲ್ಲಿ ನಾನು ಬರಿಬೇಕು ಅಂತ ಕೂತ್ಕೋತೀನೋ ಆವಾಗ ನಡೆದಂಥ ಘಟನೆಗಳನ್ನ ಮನಸ್ಸಿಗೆ ಯಾವುದು ತೋ ತುಂಬ ನಾಟಿರುತ್ತಲ್ಲ, ಅದ್ಯಾವುದೋ ಒಂದು ಸಂದರ್ಭವನ್ನು ತಗೊಂಡು ನಾನು ಕವಿತೆಯನ್ನು ರಚನೆ ಮಾಡ್ತೇನೆ.
ಹಾಂ ಹಾಂ ಕವಿ ಸಮಯ ಅಂತ ಏನಾರು ಇದೆಯಾ ನೀವು ಕೂತ್ಕೊಂಡು ಬರೀತೇನೆ ಅಂತ ಹೇಳಿ?
ದಿನ ದಿನದಲ್ಲಿ ಯಾವಾಗ ನನಗೆ ಬಿಡುವಾಗತ್ತೋ ಆ ಟೈಮ್ನಲ್ಲಿ ಕೂತ್ಕೊಂಡು ನಾನು ಬರಿತೀನಿ.
ನಿಮ್ಮ ಈ ಬಾಲ್ಯದ ನೆನಪುಗಳನ್ನು ಕವಿತೆಗಳಲ್ಲಿ ಕಟ್ಕೊಡುವ ಪ್ರಯತ್ನ ಯಾವ ಥರ ಮಾಡಿದ್ರ?
ತುಂಬ ನೋವಿನಲ್ಲಿದ್ದವಾಗ ಸಂತೋಷದ ಕವಿತೆಗಳನ್ನು ಬರೆದಿದ್ದು ಇದೆ.
ಹ್ಮ್ ಹ್ಮ್. ಓಕೆ.
ಯಾಕೆಂದರೆ
ಭಾವ ತೀವ್ರತೆಯನ್ನು ಇಟ್ಕೊಂಡು ಬರೆಯುವಾಗ ಭಾವಗೀತೆಗಳು ಯಾಕೆ ನೀವು ಪಬ್ಲಿಷ್ ಮಾಡಲಿಲ್ಲ ಅಂತ ನನ್ನ ಪ್ರಶ್ನೆ.
ಆರನೇ ಕ್ಲಾಸ್ನಲ್ಲಿರುವಾಗ ನಾನು ಕವಿತೆಗಳನ್ನು, ಕವಿತೆ ಅಂತ ಗೊತ್ತಿಲ್ಲ, ಒಂದು ನಾಲ್ಕು ಸಾಲಿನ ರಚನೆಯನ್ನು ನಮ್ಮ ತಂದೆ ಬರೆದಿದ್ದು ನೋಡಿ ನಾನು ಬರಿಬೇಕು ಅಂತ ರಚ ರಚಿಸಿದೆ.
ಸರಿ, ಓಕೆ. ಹ್ಮ್ ಹ್ಮ್ ಹ್ಮ್.
ಕವಿತೆ ತುಂಬ ಇಷ್ಟ ಆಯಿತು.
ಹಾಂ ಹಾಂ
ಅದು ಯಾಕೆ ಬರೆದಿದ್ದು ಅನ್ನೋಂತೂ ನನಗೆ ಗೊತ್ತಿರಲಿಲ್ಲ.
ಹಾಂ ಹಾಂ.
ನಾನು ದೊಡ್ಡವಳಾದ ಮೇಲೆ ನನಗೆ ಅರ್ಥ ಆಯಿತು. ನಮ್ಮಮ್ಮ ಕುಸುಮ.
ಓಕೆ.
ಆರಂಭದಲ್ಲಿ ನಾನು ಶುರು ಮಾಡಿದ್ದು ವಾಟ್ಸಪ್ ಬಳಗಗಳಲ್ಲಿ.
ಹಾಂ
ಅಲ್ಲಿ ದಿನಕ್ಕೊಂದು ಕವಿತೆಗಳನ್ನು ಬರೆದು ಹಾಕ್ತಿದ್ದೆ.
ಹಾಂ.
ಕವಿತೆನೋ ಹನಿಗವನನೋ ಏನೋ ಒಂದು ದಿನಕ್ಕೊಂದು ಹಾಕ್ತಿದ್ದೆ.
ಹ್ಮ್ ಹ್ಮ್.
ತುಂಬ ಜನ ತುಂಬ ಚೆನ್ನಾಗಿ ಬರಿತೀಯ ಮಧುರ, ಇನ್ನೂ ಬರಿ ಇನ್ನೂ ಬರಿ ಅಂತ ಹೇಳ್ತಾ ಹೋದರು. ನಾನು ಬರಿತಾ ಹೋದೆ.